ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ಅಲ್ಲ.
RF cable ಅದು.
ಓಕೆ.
RF jumpers ಇದು ಕನೆಕ್ಟರ್ ಅಂತಾರೆ ಇದು.
ಕನೆಕ್ಟ್ರು, ಓಕೆ.
ಹಾಂ,
ಎಷ್ಟಿದೆ ಕನೆಕ್ಟ್ರು? 1, 2, 3, 4, 5, 6 ಕನೆಕ್ಟ್ರ್ ಇದೆ. ಆರು ಕನೆಕ್ಟ್ರು. ಇದೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡೋಗಕ್ಕೆ ಯಾರು ಹೇಳಿದ್ದು ನಿನಗೆ? ಹಾಂ,
ಅದು ಏರ್ಟೆಲ್ದು, ಇದು ಅದು ಏರ್ಟೆಲ್ದು, ಅದು ಏರ್ಟೆಲ್, ಅದು ಏರ್ಟೆಲ್, ಇದು ವೊಡಾಫೋನ್ ಅನ್ಸುತ್ತೆ.
ಇದು ಏರ್ಟೆಲ್ದು, ಇದು ಏರ್ಟೆಲ್ದಾ? ಓಕೆ, ಇದೆಲ್ಲ ಏರ್ಟೆಲ್ದು.
ಈ ಥರ ಟೇಪ್ ಹಾಕಿರೋದೆಲ್ಲ ವೊಡಾಫೋನ್ ಇವಾಗ.
ಅದು ವೋಡಾಫೋನ್ದು ಅದು ಅಷ್ಟೇ ಬಿಡಿ, ಅದು ಒಂದು ಒಂದಿದೆ ಅಷ್ಟೇ, ಅದು ಉಳಿದಿದ್ದೆಲ್ಲ ಇದು.
ಹಾಂ, ಮೂರು ಇವೆಲ್ಲ ಅವ್ರು ಏರ್ಟೆಲ್ ಅವ್ರು ಬರೋದು, ನಮ್ಗೆ ಇದನ್ನ ಮಾಡೋದು.
ಓಕೆ, ಹಾಂ,
ಇದು ಇವ್ರದೇ ನೋಡಿ, ಇವರೇ ಕಳ್ತನ ಮಾಡ್ಕೊಂಡು ಹೋದ್ರೆ ಇನ್ನು ಯಾರು ಇದನ್ನ ಮಾಡ್ತಾರೆ ಹೇಳಿ?
ಓಕೆ. ಏರ್ಟೆಲ್ ಓಕೆ ಓಕೆ. ಇದು ವೋಡಾಫೋನ್ದೇನಾ ಅದನ್ನು?
ಹಾಂ, ವೊಡಾಫೋನ್ ಅದು. ಈ ಥರ ಟೇಪ್ಗಳು ಹಾಕಿರೋದೆಲ್ಲ ವೊಡಾಫೋನ್.
ಏರ್ಟೆಲ್ದು ಯಾವುದು? ಏರ್ಟೆಲ್ದು ಯಾವುದು?
ಏರ್ಟೆಲ್ ಇದು.
ಅದು ಏರ್ಟೆಲ್ದು.
ಹಾಂ,
ಇದು ಈ ರೋಲು, ಈ ರೋಲು.
ಆರಲ್ಲಿ ಎಲ್ಲ ವೊಡಾಫೋನ್ ಇವಾಗ ಕಟ್ ಮಾಡಿರೋದು. ಏ ಇಲ್ಲ ಅಣ್ಣ, ಅದು ಮೂರು ಕೇಬಲ್ಸ್ ಇತ್ತು.
ಹಾಂ,
ಇದು ಒಂದ್ಸಲ ನೋಡ್ಕೊಂಬರ್ತೀನಿ, ಇವಾಗ ಕತ್ಲಲ್ಲಿ ಕಾಣಲ್ಲ.
ಇದು ಯಾವ್ದ್ರದ್ದು? ವೋಡಾಫೋನ್ದ ಏರ್ಟೆಲ್ದ ಇದು?
ಇಲ್ಲ. ಹಾಂ,
ಏನಿದು?
Cable sir.
ಎಲ್ಲಿಗೆ ತೊಗೊಂಡೋಗ್ತಾ ಇದೆಯಾ?
ಅದು ಉಳ್ದಿರುತ್ತೆ ಸರ್.
ಉಳ್ದಿರೋದು ತೊಗೊಂಡೋಗಕ್ಕೆ ಯಾರು ಹೇಳಿದ್ದು ನಿನಗೆ?
ಹಾಂ
ಉಳ್ದಿರೋ ತೊಗೊಂಡೋಗು ಅಂತ ಹೇಳ್ತಾರೆ ಯಾರು ನಿನಗೆ?
ಇದೇ ಲೈಟ್
ಹಾಂ
ಸರ್, ನಾವು ಅದು ಸ್ವಲ್ಪ ಅದು ಸೈಟಿಗೆ ಬರುತ್ತೆ ಅಂತ.
ಸರಿ, ಸೈಟಿಗೆ ಬರ್ತೀನಿ ಸರಿ. ನಿನಗೆ ಅದೇನು ತೊಗೊಂಡೋಗೋರು ರೈಟ್ಸ್ ಇಲ್ಲ, ಆಯಿತಾ?
ಹಾಂ
SRN ಮಾಡಬೇಕು, ಆಯಿತಾ?
ಹಾಂ
ಇದನ್ನೆಲ್ಲ ಏನಕ್ಕೆ ತೊಗೊಂಡೋಗ್ತೀವಿ ಇಷ್ಟೊಂದೆಲ್ಲ? ಹಾಂ, ಇದೇನಿದು?
ಕನೆಕ್ಟ್ ಸರ್.
ಏನಕ್ಕೆ ತೊಗೋಗ್ತಿದ್ದೀ ಇದು?
ವೇಸ್ಟಿಗೆ ಸರ್.
ವೇಸ್ಟ್ ಅಂತ ನಿನ್ಗೆ ಯಾರು ಹೇಳಿದ್ದು? ವೇಸ್ಟ್ ಅಂತ ಯಾರು ಹೇಳಿದಾರೆ ನಿನಗೆ? ಹಾಂ, ತಗೊಂಡೆ ಅಂದರೆ ಒಂದಲ್ಲ ಎರಡಲ್ಲ ಇಷ್ಟು ಇಲ್ಲಿ ಎಷ್ಟಿದಾವೆ ನೋಡಿ,
ಏಯ್ ಬರಲಿ,
ಸುಮಾರಿದ್ದಾವೆ. ಹಾಂ
ಅವನಾರು ಇನ್ನೊಬ್ಬ ಹಿಂಗಾಗ್ರ ನೀವೇನು ನೋಡ್ತೀರ?
ನೋಡಿ, ಇಷ್ಟೊಂದೆಲ್ಲ ಕೇಬಲ್ ತುಂಬ್ಕೊಂಡು ಹೋಗ್ತಾ ಇದೀರಲ್ಲ ನೀವು, ಯಾರು ಪರ್ಮಿಷನ್ ಕೊಟ್ಟರು ತೊಗೊಂಡೋಗೋಕ್ಕೆ? ಹಾಂ, ನೀನು ಈ ಕಡೆ ಬಾ.